ಎಲ್ಲ ವಿದ್ಯಾರ್ಥಿಗಳು Veeresh Kademani Classes ಆತ್ಮೀಯ ಸ್ವಾಗತ. ಪ್ರಿಯ ವಿದ್ಯಾರ್ಥಿಗಳೇ, ಇಂದು N T S C ಮತ್ತು N M M S ಪರೀಕ್ಷೆಗೆ ಸಂಬಂಧಪಟ್ಟಂತೆ ಮೆಂಟಲ್ ಎಬಿಲಿಟಿಗೆ ಸಂಬಂಧಪಟ್ಟಂತೆ ಇಲ್ಲಿ ನಿಮಗೆ ಪ್ರಶ್ನೆಗಳನ್ನು ಬಿಡಿಸ್ತಾ ಇದ್ದೀನಿ. ಮತ್ತು ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾನು ಮುಖ್ಯವಾಗಿ ನಾನು ಬಿಡಿಸುವತಕ್ಕಂಥ ಮೆಂಟಲ್ ಎಬಿಲಿಟಿ ಏನು ಒಂದು ಪ್ರಶ್ನೆಗಳಿದಾವು, ಈ ಪ್ರಶ್ನೆಯಲ್ಲಿರುವತಕ್ಕಂಥ ಬಹಳಷ್ಟು ಪ್ರಶ್ನೆಗಳು ನಿಮಗೆ ಪರೀಕ್ಷೆಗೆ ನಿಮಗೆ ಉಪಯೋಗ ಆಗುವಂತಕ್ಕಂಥದ್ದು. ಈ ಹಂತಗಳನ್ನು ನೀವು ಗಮನವಿಟ್ಟು ನೋಡಿದ್ದಾಗಿದ್ದರೆ ಮತ್ತು ಇದನ್ನು ನೀವು ಒಂದು ಸಲ ನೀವು ಮಾಡಿ ನೋಡಬೇಕು, ಹೌದ್ರಿ? ಪುಸ್ತಕದಲ್ಲಿ ಅದನ್ನು ಒಂದು ಸಲ ಆ ಲೆಕ್ಕವನ್ನು ನೀವು ಅದನ್ನು ನಾನು ವಿಡಿಯೋವನ್ನು ನೋಡಿ ಅದನ್ನು ಒಂದು ಸಲ ಮಾಡಿದಾಗ ನಿಮ್ಗೆ ಪೂರ್ತಿ ಏನಾಗ್ತದಪ್ಪ ಅಂದ್ರೆ ಅದನ್ನು ಮನವರಿಕೆ ಆಗ್ತದೆ. ಮತ್ತು ಅದರಿಂದ ನೀವು ಸುಲಭವಾಗಿ ಏನು ಮಾಡ್ಬೋದು, ಇದೇ ಥರ ಪ್ರಶ್ನೆಗಳು ಬಂದಾಗ ಖಂಡಿತವಾಗ್ಲೂ ನೀವೇನು ಮಾಡ್ತೀರಾ, ಬಿಡಿಸ್ತೀರಾ, ಹಂಡ್ರೆಡ್ ಪರ್ಸೆಂಟ್ ಬಿಡಿಸ್ತೀರಾ, ಹೌದು. ಸೊ ಇಲ್ಲಿ ಕೆಲವೊಂದಿಷ್ಟು ಪ್ರಶ್ನೆಗಳನ್ನ ನಿಮ್ಗೆ ಒಂದು ಬಿಡಿಸ್ತಾ ಇದ್ದೀನಿ. ಅದೇ ರೀತಿಯಾಗಿ ಇಲ್ಲಿ ಬರುವತಕ್ಕಂಥ ಪ್ರಶ್ನೆಯಲ್ಲಿ ಮೊದಲು ಈಸಿಯಾಗಿರ್ತದೆ, ನೀವು ಅದನ್ನು ಅರ್ಥ ಮಾಡ್ಕೋಬೇಕಷ್ಟೇ. ಅದನ್ನು ಹೇಗೆ ಬಂತು ಅನ್ನೋದನ್ನು ಅರ್ಥ ಮಾಡ್ಕೊಂಡ್ರೆ ಖಂಡಿತವಾಗ್ಲೂ ಬಿಡಿಸ್ತೀರ. ಸೊ ಇದೇ ಥರ ಪ್ರಶ್ನೆಗಳು ಬಂದಿದ್ದಾವೆ. ಎರಡು ಸಾವಿರದ ಹತ್ತೊಂಬತ್ತು ಮತ್ತು ಹದಿನೇಳರಲ್ಲಿ ಬಂದಂಥ ಪ್ರಶ್ನೆಗಳನ್ನ ಇಲ್ಲಿ ನಿಮಗೆ ಬಿಡಿಸ್ತಾ ಇದ್ದೇನೆ. ಯಾಕಂದರೆ ಇಂಥ ಪ್ರಶ್ನೆಗಳು ಹೆಚ್ಚು ನಿಮಗೆ ಬಿಡ್ಸೋಕೆ ಬರೋಂಗಿಲ್ಲ. ಅದರ ಕಾರಣಕ್ಕಾಗಿ ನಿಮ್ಗೆ ಇಲ್ಲೇ ನಾನು ತೋರಿಸ್ತಾ ಇದ್ದೇನೆ ಹೇಗೆ ಹೇಗೆ ಯಾವ ರೀತಿ ಒಂದು ಪದ್ಧತಿ ಆಧಾರದ ಮೇಲೆ ಬಿಡಿಸಬೇಕು ಅನ್ನೋದನ್ನು. ಮತ್ತು ಇದರಲ್ಲಿ ಬಹಳಷ್ಟು ಪ್ರಶ್ನೆಗಳು ಬೇರೆ ಬೇರೆ ಪದ್ಧತಿಯಲ್ಲಿ ಕೊಟ್ಟಿರ್ತಾರೆ. ಸೊ ಇಲ್ಲಿ ನಿಮ್ಗೆ ತೋರಿಸ್ತಾ ಇರೋದು ಈಗ ಮೊದಲನೇ ಪದ್ಧತಿಯಲ್ಲಿ ತೋರಿಸ್ತಾ ಇದ್ದೀನಿ. ಸೊ ನಾನು ನಂತರ ಮತ್ತು ನಿಮ್ಗೆ ಎರಡನೇ ಪದ್ಧತಿ ಇದೇ ಪ್ರಶ್ನೆನ ಇನ್ನೂ ಒಂದು ರೀತಿಯಲ್ಲಿ ಕೇಳ್ತಾರೆ, ಅದು ಹೇಗೆ ಅನ್ನೋದನ್ನು ನೆಕ್ಸ್ಟ್ದಲ್ಲಿ ನಾನು ಏನು ಮಾಡ್ತೀನಿ, ಅದನ್ನು ನಿಮ್ಗೆ ತೋರಿಸ್ತೀನಿ. ಸೊ ಈಗ ನಾವು ಮೊದಲನೇ ಪ್ರಶ್ನೆ ಬಗ್ಗೆ ಸಂಪೂರ್ಣವಾಗಿ ಅಧ್ಯಯನ ಮಾಡೋಣ. ಇಲ್ಲಿ ಮೊದಲನೇ ಪ್ರಶ್ನೆ ಏನಿದೆ ನೋಡಿ ವಿದ್ಯಾರ್ಥಿಗಳೇ, ಏನಿದೆಪ್ಪ ಅಂದರೆ ಮೂರು ಹತ್ತೊಂಬತ್ತು ಏಳು ಹದಿನಾರು ಹನ್ನೊಂದು ಹದಿಮೂರು ಹದಿನೈದು, ಮುಂದೆ ಕ್ವಶನ್ ಮಾರ್ಕ್ ಇದೆ. ಅಂದರೆ ಅರ್ಥ ಹದಿನೈದರ ಮುಂದಿನ ಸಂಖ್ಯೆ ಯಾವುದು, ಹದಿನೈದರ ನಂತರ ಬರುವತಕ್ಕಂಥ ಮುಂದಿನ ಸಂಖ್ಯೆ ಯಾವುದು ಅಂತಂದು ಕೇಳಿದ್ದಾರೆ, ಹೌದ್ರಿ? ಸೊ ಆಪ್ಷನ್ ಹನ್ನೊಂದು ಹದಿನೇಳು ಹತ್ತೊಂಬತ್ತು ಹತ್ತು ಇದೆ. ಅದರಲ್ಲಿ ಯಾವುದು ಸರಿಯಾದ ಉತ್ತರ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ನೀವು ಇದನ್ನು ಕೆಳಗಡೆಯಿಂದ ನಾವು ಇಲ್ಲಿ ಎರಡು ರೀತಿಯಾಗಿ ಬಂದಿರ್ತವೆ. ಇದನ್ನು ನಾವು ಒಂದು ಕೂಡಿಸೋದ್ರ ಮೂಲಕನೂ ಕಂಡುಹಿಡಿಬೋದು, ಇನ್ನೊಂದು ಕಳೆಯೋದ್ರ ಮೂಲಕನೂ ನಾವೇನು ಮಾಡ್ಬೋದು, ಇದನ್ನ ಕಂಡುಹಿಡಿಬೋದು. ಖಂಡಿತವಾಗ್ಲೂ ಇದು ನಿಮ್ಗೆ ಈಸಿಯಾಗಿ ಗೊತ್ತಾಗ್ತದೆ. ಏನು ಕೊಟ್ಟಿದ್ದಾರೆ ಮೊದಲು ಅದನ್ನು ನೋಡ್ಕೊಳ್ರಿ. ನಾನು ಇಲ್ಲಿ ಒಂದು ಸಲ ಬರ್ಕೊಳ್ತೀನಿ. ಏನೇನಿದೆ ಬರ್ಕೊಳ್ಳೋದೇನು ಇಲ್ಲಿ ಗೊತ್ತಾಗ್ಬಿಡ್ತದೆ, ಇಲ್ಲಿ ಬರೆದಿದ್ದೇ ಇಲ್ಲಿ ತೋರಿಸ್ತೀನಿ. ಮೂರು ಈ ಸಂಖ್ಯೆಯಿಂದ ಪ್ರಾರಂಭ ಮಾಡ್ತೇವೆ ನಾವು. ಈ ಸಂಖ್ಯೆಯಿಂದ ನಾವು ಪ್ರಾರಂಭ ಮಾಡಬೇಕಾದ್ರೆ ಮೂರು ಹತ್ತೊಂಬತ್ತು ಏಳು ಹದಿನಾರು ಹನ್ನೊಂದು ಹದಿಮೂರು ಹದಿನೈದು ಇದೆ, ಹೌದ್ರಿ? ಸೊ ಹಾಗಾದ್ರೆ ಮುಂದಿನ ಸಂಖ್ಯೆ ಯಾವುದು ಅನ್ನೋದು ಕಂಡುಹಿಡಿ ಅಂತ ಹೇಳಿದ್ದಾರೆ ಅಲ್ವಾ? ಸೊ ನೀವು ಹೀಗೆ ಒಂದು ಮೇಲ್ಗಡೆಯಿಂದ ಈ ಕಡೆಯಿಂದ ಬಂದರೂ ನಡೆಯುತ್ತೆ. ಸೊ ಹಿಂಗೆ ಬಂದ್ರೂ ಅಲ್ಲಿ ನಿಮ್ಗೆ ಆನ್ಸರ್ ಸೇಮ್ ಬರುತ್ತೆ. ಬಟ್ ಆದ್ರೆ ಅದನ್ನು ಎರಡೂ ರೀತಿ ಮಾಡಿ ನೋಡಬೇಕು, ಕೂಡಿಸೋದ್ರ ಮೂಲಕ ಇದೆಯೋ ಅಥವಾ ಕಳೆಯೋದ್ರ ಮೂಲಕ ಇದೆ ಅನ್ನೋದು ಖಂಡಿತವಾಗ್ಲೂ ನಿಮ್ಗೆ ಈಸಿ ಆಗುತ್ತೆ. ಇಲ್ಲಿ ನಾನು ಕೆಳಗಡೆಯಿಂದ ಹೋಗ್ತೀನಿ. ಏನಪ್ಪ ಅಂದರೆ ಮೂರು ಮತ್ತು ಏಳು ಸಂಖ್ಯೆ ಕಾಣ್ತಾ ಇದೆಯಲ್ಲ, ಮೂರು ಮತ್ತು ಏಳು ಸಂಖ್ಯೆ ಅಂದರೆ ಈ ಏಳು ಆಗಬೇಕಾದ್ರೆ ಎಷ್ಟು ಸಂಖ್ಯೆ ಕೂಡಿದಾಗ, ಮೂರಕ್ಕೆ ಎಷ್ಟು ಸಂಖ್ಯೆ ಕೂಡಿದಾಗ ಏಳಾಯಿತು? ಪ್ಲಸ್ ನಾಲ್ಕು ಸಂಖ್ಯೆ ಕೂಡಿದಾಗ ಏನಾಯಿತು? ಅಲ್ಲಿ ಏಳಾಯಿತು. ನೋಡಿ ಬೇಕಾರೆ, ಹೌದ್ರಿ? ನಾಲ್ಕು ಮೂರು ಏಳು, ಹೌದ್ರಿ? ಕ್ಲಿಯರ್ ಆಯ್ತಲ್ಲ? ಸೊ ಹಾಗಾರೆ ಇಲ್ಲಿ ಹನ್ನೊಂದು ಆಗಬೇಕಾದ್ರೆ ಇಲ್ಲಿ ನಾವು ಎಷ್ಟು ಸಂಖ್ಯೆ ಕೂಡಿದಾಗ ಹನ್ನೊಂದು ಆಯಿತು? ಏಳಕ್ಕೆ ಎಷ್ಟು ಸಂಖ್ಯೆ ಕೂಡಿದಾಗ ಹನ್ನೊಂದು ಆಯಿತು? ಅಲ್ಲಿ ನಾಲ್ಕು ಸಂಖ್ಯೆ ಕೂಡಿದಾಗ ಏನಾಗ್ತದೆ? ಅಲ್ಲಿ ಹನ್ನೊಂದು ಆಗ್ತದೆ ಅಲ್ವಾ? ಸೊ ಅದೇ ರೀತಿ ಆದರೆ ಇಲ್ಲಿ ಒಂದೊಂದು ಸಂಖ್ಯೆ ಹದಿನಾರು ಎಲ್ಲಿ ಹೋಯ್ತು, ಹತ್ತೊಂಬತ್ತು ಎಲ್ಲಿ ಹೋಯ್ತು, ಒಂದು ಸಂಖ್ಯೆ ಬಿಟ್ಟು ಎಣಿಸ್ಬೇಕಾಗ್ತದೆ ನಾವು, ಹೌದ್ರಿ? ಅದನ್ನು ಸೇರಿಸ್ಕೊಳ್ಳುವಂಗಿಲ್ಲ. ಇನ್ನು ಅದೇ ರೀತಿ ಹದಿನೈದು ಉತ್ತರ ಬರಬೇಕಾದ್ರೆ ಹನ್ನೊಂದಕ್ಕೆ ಎಷ್ಟು ಕೂಡಿದಾಗ ಹದಿನೈದು ಬಂತು? ಅಲ್ಲಿ ನಾಲ್ಕು ಕೂಡಿದಾಗ, ಪ್ಲಸ್ ಅಲ್ಲಿ ನಾಲ್ಕು ಕೂಡಿದಾಗ ಏನಾಯಿತು? ಅಲ್ಲಿ ಹದಿನೈದು ಬಂತು, ಹೌದಾ? ಸೊ ಹಂಗಾರೆ ಮುಂದಿನ ಸಂಖ್ಯೆಯಲ್ಲಿ ನಮ್ಗೆ ಕಂಡು ಹಿಡಿಲಿಕ್ಕೆ ಆಗಲಿಲ್ಲ, ಕೆಳಗಡೆಯಿಂದ ನಾವು ಲೆಕ್ಕ ಮಾಡಿ ನೋಡಿದ್ರೆ ಸಿಗಲಿಲ್ಲ. ಸೊ ಇಲ್ಲಿ ಒಂದು ಕ್ಲಿಯರ್ ಆಯಿತು. ಇನ್ನೊಂದು ನಾವು ಏನು ಮಾಡ್ತೇವಪ್ಪ ಅಂದ್ರೆ ಈ ಮೇಲ್ಗಡೆಯಿಂದ ನೋಡ್ತೀವಿ. ಏನಪ್ಪ ಅಂದರೆ ಇಲ್ಲಿ ಈ ಸಂಖ್ಯೆಯಿಂದ ನಾವು ತೊಗೊಂಡಿದ್ದೇವೆ, ಇದನ್ನು ಬಿಟ್ಟು ಬಿಡೋದು, ನಂತರ ಸಂಖ್ಯೆ ತೊಗೊಳ್ಳೋದು. ಯಾವುದಿದೆ? ಹತ್ತೊಂಬತ್ತಿದೆ. ಹತ್ತೊಂಬತ್ತು ಮತ್ತು ಹದಿನಾರು ತೊಗೊಂಡಿದ್ದೀನಿ. ಇಲ್ಲಿ ನಡು ಏಳು ಸಂಖ್ಯೆ ಇಲ್ಲಿ ಆಗಿದೆ ಲೆಕ್ಕ, ಅದು ಮುಗಿದೋಯ್ತು. ಸೊ ಇಲ್ಲಿ ಪ್ಲಸ್ ಆಗಿದೆ, ಇಲ್ಲಿ ಮೈನಸ್ ಆಗ್ತದೆ, ಹೌದ್ರಿ? ಹತ್ತೊಂಬತ್ತರಲ್ಲಿ ನಾವು ಎಷ್ಟನ್ನು ಕಳೆದಾಗ ಹದಿನಾರು ಬಂತು? ಮೈನಸ್ ಮೂರನ್ನು ಕಳೆದಾಗ ಹದಿನಾರು ಬಂತು. ಹಾಗಾದ್ರೆ ಈ ಹದಿನಾರರಲ್ಲಿ ಹದಿಮೂರು ಬರಬೇಕಾದ್ರೆ ಎಷ್ಟು ಕಳಿಬೇಕು? ಅಲ್ಲಿ ಮೈನಸ್ ಮೂರು, ಹೌದ್ರಿ? ಹದಿನಾರಾಗ ಮೂರು ತೆಗೆದ್ರೆ ಹದಿಮೂರು ಬಂತು, ಹೌದ್ರಿ? ಸೊ ಈ ಹದಿಮೂರರಲ್ಲಿ ನಾವು ಮತ್ತೆ ಇಲ್ಲೆಲ್ಲ ಮೂರು ಮೂರು ಮೈನಸ್ ಆಗಿದೆ, ಇಲ್ಲಿ ಮೂರ ಬರ್ತದೆ. ಸೊ ಹೌದ್ರಿ? ಸೊ ಇಲ್ಲಿ ಹದಿಮೂರರಲ್ಲಿ ಮತ್ತೆ ಮೂರನ್ನು ಕಳೆದಾಗ ಎಷ್ಟು ಬರುತ್ತೆ? ಹತ್ತು ಆನ್ಸರ್ ಬರುತ್ತೆ. ಕ್ಲಿಯರಾ? ಸೊ ಹಾಗಾದರೆ ಇಲ್ಲಿ ನಿಮ್ಗೆ ಉತ್ತರ ಸಿಕ್ತು. ಸೊ ನೀವು ಹಿಂಗಿಂದ ಮಾಡಿದರೂ ಹತ್ತ ಬರುತ್ತಾ, ಇಲ್ಲಿ ಮೇಲ್ಗಡೆಯಿಂದ ಮೈನಸ್ ಈ ಪ್ಲಸ್ಸನ್ನು ಮೇಲ್ಗಡೆಯಿಂದ ಮಾಡಿದ್ರೂ ಹತ್ತ ಬರುತ್ತಾ, ಮೈನಸನ್ನು ಕೆಳಗಡೆಯಿಂದ ಮಾಡಿದರೂ ಹತ್ತ ಬರುತ್ತಾ. ಬೇಕಾದ್ರೆ ಒಂದು ಸಲ ಮಾಡಿ ನೋಡಿ ನೀವು ಮನೆಯಲ್ಲಿ ಕೂತ್ಕೊಂಡು, ನಿಮ್ಗೆ ಈಸಿ ಆಗ್ತದೆ ಮತ್ತು ಪರ್ಫೆಕ್ಟ್ ಆಗ್ತದೆ. ಸೊ ಹಾಗಾದರೆ ಸರಿಯಾದ ಉತ್ತರ ಯಾವುದು? ಹತ್ತು, ಡಿ ಆಪ್ಷನ್. ನೋಡಿ, ಇದೇ ಥರ ಸಿಂಪಲ್ ಆಗಿದೆ. ಇದನ್ನು ನೀವು ಏನು ಮಾಡಬೇಕಪ್ಪ ಅಂದರೆ ಈ ರೀತಿ ನೀವು ಮಾಡೋದ್ರಿಂದ ನಿಮ್ಗೆ ಖಂಡಿತವಾಗ್ಲೂ ಏನಾಗ್ತದಪ್ಪ ಅಂದ್ರೆ ಅಲ್ಲಿ ಸುಲಭವಾಗಿ ಮಾಡ್ತೀರಾ. ಮತ್ತು ನೀವು ಪರೀಕ್ಷೆಯಲ್ಲಿ ವೇಗವಾಗಿ ಸಮಯ ಇರಲ್ಲ, ಅಲ್ಲಿ ಫಾಸ್ಟಾಗಿ ಮಾಡ್ಕೋಬೇಕಾದ್ರೆ ನೀವು ಒಂದು ಸಲ ಇಲ್ಲಿ ಮನೆಯಾಗ ಇದನ್ನು ಬಿಡಿಸ್ಬೇಕು. ಖಂಡಿತವಾಗ್ಲೂ ಇದನ್ನು ಬಿಡಿಸ್ತೀರಾ ಅಂದ್ಕೊಂಡಿದ್ದೇನೆ ನಾನು, ಹೌದ್ರಿ? ಇದನ್ನು ಒಂದು ಸಲ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಆನ್ಸರ್ ಸರಿಯಾಗಿ ಬರುತ್ತೆ. ಮತ್ತು ಅದಕ್ಕೆ ಸಂಬಂಧಪಟ್ಟಂತೆ ನಿಮಗೆ ಪ್ರಶ್ನೆಗಳಿದ್ವು ಅಂದ್ರೆ ಅವಾಗ ಮಾಡಿ ನೋಡಿ, ಖಂಡಿತವಾಗ್ಲೂ ನಿಮ್ಗೆ ಏನಾಗ್ತದೆ ಅಲ್ಲಿ ಆನ್ಸರ್ ನಿಮಗೆ ಸಿಗುತ್ತೆ. ಹೌದು, ಇಲ್ಲಿ ಒಂದನ್ನು ನಾವು ಉತ್ತರವನ್ನು ನಿಮ್ಗೆ ಬಿಡಿಸಿದ್ದೇನೆ. ಸೊ ಇನ್ನು ಅದೇ ರೀತಿ ಮುಂದಿನ ಪ್ರಶ್ನೆ ನೋಡಿದಾಗ ಮುಂದಿನ ಪ್ರಶ್ನೆ ಏನಿದೆ ನೋಡಿ, ಇಲ್ಲಿ ಒಂದು ಮೂರು ಎರಡು ಆರು ಮೂರು ಒಂಬತ್ತು ನಾಲ್ಕು ಹನ್ನೆರಡು ಇದೆ ಅಲ್ವಾ? ಸೊ ಹಾಗಾದರೆ ಈ ಒಂದು ಪ್ರಶ್ನೆಯನ್ನು ನೋಡಿದಾಗ ಇಲ್ಲಿಯೂ ಸಹ ನಮ್ಗೆ ಸುಲಭವಾಗಿರುವತಕ್ಕಂಥದ್ದು ಆಪ್ಷನ್ ಹತ್ತು, ನೆಕ್ಸ್ಟು ಆಪ್ಷನ್ ಬಿ ಐದು, ಆಪ್ಷನ್ ಸಿ ಹದಿನೈದು, ಆಪ್ಷನ್ ಡಿ ಏಳು ಇದೆ. ಸೊ ಸರಿಯಾದ ಉತ್ತರ ಇದು ಹನ್ನೆರಡರ ನಂತರ ಮುಂದಿನ ಸಂಖ್ಯೆ ಯಾವುದು? ಇದು ಸಹ ಒಂದು ಅದೇನು ಮಾದರಿ ಮಾಡಿದರು ಅದೇ ರೀತಿ ಅಲ್ಲಿ ಪ್ಲಸ್ ಮತ್ತು ಮೈನಸ್ ಮಾಡ್ತೇವೆ. ಇಲ್ಲಿ ಬರೀ ಪ್ಲಸ್ ಮೂಲಕನ ನಾವು ಲೆಕ್ಕ ಮಾಡಿ ನೋಡ್ತೇವೆ. ಅಂದ್ರೆ ಅರ್ಥ ನಿಮಗೆ ಕ್ಲಿಯರಾಗಿ ಫೈಂಡ್ ಔಟ್ ಮಾಡಬೇಕಾದ್ರೆ ನೀವು ಪಟ್ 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 ಏನು ಮಾಡಬೇಕು ಅಂದರೆ ಎರಡೂ ರೀತಿ ಮಾಡಿ ನೋಡ್ಕೋಬೇಕು. ಮಾಡಿದರೆ ನಿಮ್ಗೆ ಕ್ಲಿಯರಾಗಿ ಉತ್ತರ ಸಿಕ್ಬಿಡ್ತದೆ. ಸೊ ಇಲ್ಲಿ ಏನು ಮಾಡಿದ್ದಾರೆ ನೋಡಿ, ಒಂದು ಹೌದ್ರಿ. ಸೊ ಈ ಒಂದು ಸಂಖ್ಯೆಯಿಂದ ನೋಡಿದಾಗ ಒಂದಕ್ಕೆ ಎಷ್ಟು ಕೂಡಿದಾಗ ಅಲ್ಲಿ ಎರಡಾಯಿತು, ಪ್ಲಸ್ ಒಂದು ಕೂಡಿದಾಗ ಅಲ್ಲಿ ಎರಡು ಆಗ್ತದೆ. ಹಾಗಾದ್ರೆ ಮೂರು ಆಗಬೇಕಾದ್ರೆ ಎಷ್ಟು ಕೂಡಬೇಕು? ಅಲ್ಲಿ ಎರಡಕ್ಕೆ ಒಂದು ಕೂಡಿದಾಗ ಏನಾಯಿತು? ಪ್ಲಸ್ ಒಂದು ಕೂಡಿದಾಗ ಅಲ್ಲಿ ಮೂರಾಯಿತು. ಸೊ ಹಾಗಾದ್ರೆ ಮೂರಕ್ಕೆ ಎಷ್ಟು ಕೂಡಿದಾಗ ನಾಲ್ಕಾಯಿತು? ಪ್ಲಸ್ ಒಂದು ಕೂಡಿದಾಗ ನಾಲ್ಕಾಯಿತು. ಸೊ ನಾಲ್ಕಕ್ಕೆ ಇಲ್ಲಿ ಎಲ್ಲನೂ ಒಂದು ಕೂಡೈತೆ ಅಂದರೆ ಇಲ್ಲಿ ಒಂದ ಕೂಡಿಸ್ಬೇಕಾಗ್ತದೆ. ಪ್ಲಸ್ ಒಂದನ್ನು ಕೂಡಿಸಿದಾಗ ಎಷ್ಟಾಯಿತು? ಐದಾಯಿತು. ಸೊ ಇಲ್ಲಿ ನಿಮ್ಗೆ ಆನ್ಸರ್ ಸಿಕ್ತು. ಸೊ ಮೇಲ್ಗಡೆಯಿಂದನೂ ಒಂದು ಸಲ ಮಾಡ್ಕೋಬೇಕು. ಏನಪ್ಪ ಅಂದರೆ ಇಲ್ಲಿ ಮೇಲ್ಗಡೆಯಿಂದನೂ ನಾವು ಒಂದು ಸಲ ನೋಡ್ಕೋಬೇಕಾದ್ರೆ ಅದನ್ನು ಒಂದು ಸಲ ಮಾಡ್ಕೋಬೇಕಾಗ್ತದೆ. ಯಾಕಪ್ಪ ಅಂದರೆ ಈ ಮೂರಕ್ಕೆ ಎಷ್ಟನ್ನು ಕೂಡಿದಾಗ ಆರಾಯಿತು? ಪ್ಲಸ್ ಮೈ ಇಲ್ಲಿ ಪ್ಲಸ್ ಮೂರು ಕೂಡಿದಾಗ ಏನಾಯಿತು? ಆರಾಯಿತು. ಆರಕ್ಕೆ ಎಷ್ಟು ಕೂಡಿಸಿದಾಗ ಒಂಬತ್ತಾಯಿತು? ಮೂರು ಕೂಡಿಸಿದಾಗ ಒಂಬತ್ತಾಗ್ತದೆ. ಸೊ ಒಂಬತ್ತಕ್ಕೆ ಎಷ್ಟನ್ನು ಕೂಡಿಸಿದಾಗ ಹನ್ನೆರಡಾಯಿತು? ಅಲ್ಲಿ ಮೂರನ್ನು ಕೂಡಿಸಿದಾಗ ಹನ್ನೆರಡು ಆಗ್ತದೆ. ಸೊ ಹಾಗಾದ್ರೆ ಇಲ್ಲಿ ಅದರ ನಂತರ ಹನ್ನೆರಡಕ್ಕೆ ಎಷ್ಟನ್ನು ಕೂಡಿಸಿದಾಗ ಅಲ್ಲಿ ನಮ್ಗೆ ಏನು ಮೂರನ್ನು ಕೂಡಿಸಿದಾಗ ಕಂಡುಹಿಡಿಬೇಕಾದ್ರೆ ಬರಂಗಿಲ್ಲ. ಯಾಕೆ ಹೇಳ್ರಿ? ಮಧ್ಯದಲ್ಲಿ ಹಿಂಗೆ ಒಂದು ಸಂಖ್ಯೆ ಇರಬೇಕಲ್ಲಾಗ್ತದೆ. ಒಂದು ಸಂಖ್ಯೆಯನ್ನು ಬಿಟ್ಟ ನಂತರ ಸಂಖ್ಯೆಯನ್ನು ನಾವು ಕೌಂಟ್ ಆಗ್ಬೇಕಾಗ್ತದೆ. ಸೊ ಅದು ಮೇಲ್ಗಡೆಯಿಂದ ಬರಂಗಿಲ್ಲ. ಸೊ ಇದು ಒಂದು ಪದ್ಧತಿ ಇದೆ. ಕ್ಲಿಯರ್ ಆಯ್ತಲ್ಲ? ಹಾಂ, ಮೇಲ್ಗಡೆಯಿಂದ ನಾವು ಮಾಡಿ ನೋಡಿದ್ರೆ ಅಲ್ಲಿ ಆನ್ಸರ್ ಬರೋಂಗಿಲ್ಲ. ಯಾಕಂದರೆ ಇಲ್ಲಿ ನೋಡಿ, ಮೂರು ಮತ್ತು ಆರರ ನಡುವೆ ಎರಡು ಸಂಖ್ಯೆ ಇದೆ. ಹಿಂಗೆ ಇಲ್ಲಿ ಸಂಖ್ಯೆ ಬರಬೇಕು ಹನ್ನೆರಡರ ನಂತರ. ಸೊ ಅಲ್ಲಿ ಸಂಖ್ಯೆ ಇಲ್ಲ. ಸೊ ನಾವು ಕೆಳಗಿಂದ ಏನು ಮಾಡಿರ್ತೇವೆ, ಇದೇ ಸರಿಯಾದ ಉತ್ತರ. ಸೊ ಹಾಗಾದ್ರೆ ಆಪ್ಷನ್ ಯಾವುದು? ಬಿ. ಅಲ್ಲಿ ಏನಾಗ್ತದೆ ನಮ್ಗೆ ಸರಿಯಾದ ಉತ್ತರವಾಗ್ತದೆ. ಕ್ಲಿಯರ್ ಆಯ್ತಲ್ಲ? ಇದನ್ನು ನಿಮ್ಗೆ ಒಂದು ಸಲ ನೋಡಿ ಇನ್ನೊಮ್ಮೆ ಸಂಪೂರ್ಣವಾಗಿ ನಿಮ್ಗೆ ಏನಾಗ್ತದಪ್ಪ ಅಂದ್ರೆ ಅಂಡರ್ಸ್ಟ್ಯಾಂಡ್ ಆಗ್ತದೆ. ಸೊ ಇಲ್ಲಿ ಅನುಪಾತ ಲೆಕ್ಕಗಳನ್ನು ಕೊಟ್ಟಿದ್ದಾರೆ. ಈ ಅನುಪಾತ ಲೆಕ್ಕಗಳನ್ನು ನೀವು ಒಂದು ಸಲ ಗಮನವಿಟ್ಟು ನೋಡ್ಕೊಳ್ರಿ. ಏನು ಕೊಟ್ಟಿದ್ದಾನಪ್ಪ ಅನುಪಾತ ಲೆಕ್ಕದಲ್ಲಿ ಅಂದರೆ ಹದಿನಾರು ಅನುಪಾತ ಇಪ್ಪತ್ತಾರು. ನೆಕ್ಸ್ಟ್ ಅದೇ ರೀತಿ ಇಲ್ಲಿ ಸಮಾನುಪಾತ ಚಿಹ್ನೆ ಇದೆ. ಹಾಗಾದ್ರೆ ಮೂವತ್ತಾರು ಅನುಪಾತ ಅಂದರೆ ನಾವು ಹೇಗೆ ನೀವು ಸಮಾಜ ಕನ್ನಡದಲ್ಲಿ ಬರೀತಿರಲ್ಲ, ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೇ ಪದದ ಸಂಬಂಧ ಬರೆಯಿರಿ ಅಂತ. ಸೊ ಈ ಮೊದಲು ಇವೆರಡೂ ಪದದ ಸಂಬಂಧ ಏನಿದೆ ಅದನ್ನು ತಿಳ್ಕೊಬೇಕು. ತಿಳ್ಕೊಂಡಾಗ ಇದೇ ಸೇಮ್ ಸಂಬಂಧದಂತೆ ಇದನ್ನು ನಾವೇನು ಮಾಡಬೇಕಾಗ್ತದ, ಈ ಕಡೆ ಬಿಡಿಸಿ ಹಂಗಾರೆ ಮೂವತ್ತಾರರ ಮುಂದಿನ ಸಂಖ್ಯೆ ಯಾವ್ದು ಬರ್ತದ ಅನ್ನೋದನ್ನು ಕಂಡುಹಿಡಿಬೇಕಾಗ್ತದೆ. ಸೊ ನಲವತ್ತು ಏನು ಐವತ್ತಾರು ನಲವತ್ತೆಂಟು ಐವತ್ತು ನಾವು ಅದನ್ನು ನೋಡಿದಾಗ ಕನ್ ಕ್ಲಿಯರ್ ಆಗ್ತದೆ. ಸೊ ಇಂಥ ಲೆಕ್ಕಗಳು ಬಂದಾಗ ನೀವು ಗಮನ ಇಟ್ಟು ಅಧ್ಯಯನ ಮಾಡೋದರಿಂದ ಇಲ್ಲಿ ಸರಳವಾಗಿ ತಿಳ್ಕೊಬೋದು. ಏನಪ್ಪ ಅಂದರೆ ನೋಡಿ, ನಾ ಅದನ್ನು ಒಂದು ಸಲ ನಿಮ್ಗೆ ಬಿಡಿಸ್ತೇನೆ ಪರಿಹಾರವನ್ನು, ಹೌದ್ರಿ? ಸೊ ಇಲ್ಲಿ ಪರಿಹಾರವನ್ನು ನೋಡ್ತೀನಿ, ನೋಡ್ಕೊಳ್ಳಿ. ಹದಿನಾರಿದೆ, ಹೌದ್ರಿ? ಹದಿನಾರನ್ನು ಯಾವ ಸಂಖ್ಯೆಯನ್ನು ನಾವು ಅಂದ್ರೆ ಯಾವ ಸಂಖ್ಯೆಯನ್ನು ನಾವು ಹೆಚ್ಚು ಗುಣಿಸಿದಾಗ ಹದಿನಾರು ಬರ್ತದೆ? ಅಲ್ಲಿ ನಾಲ್ಕು ಸಲ ಗುಣಿಸಿದಾಗ ಅಲ್ಲಿ ಎಷ್ಟು ಬರ್ತದೆ? ನಾಲ್ಕು ಬರ್ತದೆ. ಅಂದ್ರೆ ನಾಲ್ಕರ ಸ್ಕ್ವೈರ್ ಅಂದರೆ ನಿಮ್ಗೆ ವರ್ಗ ಮೂಲಕ ಗೊತ್ತಿರಬೇಕು, ಹೌದ್ರಿ? ನಾಲ್ಕು ಸ್ಕ್ವೈರ್ ಅನುಪಾತ, ಹೌದ್ರಿ? ಇಲ್ಲಿ ಐದು ಸ್ಕ್ವೈರ್ ಅಲ್ವಾ, ಪ್ಲಸ್ ಒಂದು ಸಮಾನುಪಾತ, ಹೌದು, ಆರು ಸ್ಕ್ವೈರ್ ಅನುಪಾತ ಏಳು ಸ್ಕ್ವೈರ್ ಪ್ಲಸ್ ಒಂದು. ನೋಡಿ, ನಿಮ್ಗೆ ಉತ್ತರ ಸಿಕ್ಬಿಡ್ತದೆ. ಯಾಕಂದರೆ ಇಲ್ಲಿ ನಾಲ್ಕು ನಾಲ್ಕಲ್ಲೇ ಹದಿನಾರು, ಹೌದ್ರಿ? ನಾಲ್ಕನ್ನು ನಾಲ್ಕು ಬಾರಿ ಗುಣಿಸಿದಾಗ ಹದಿನಾರು ಬಂತು. ಕ್ಲಿಯರ್ ಆಯ್ತಲ್ಲ ಇದಕ್ಕೆ ಇದಕ್ಕೂ? ಹ್ಞೂ ಹಾಗಾರೆ ಇಲ್ಲಿ ಐದರ ವರ್ಗಮೂಲ ಎಷ್ಟು? ಐದು ಐದಲೇ ಇಪ್ಪತ್ತೈದು. ಐದನ್ನು ಐದು ಬಾರಿ ಗುಣಿಸಿದಾಗ ಎಷ್ಟಾಯಿತು? ಇಪ್ಪತ್ತೈದು ಬರುತ್ತೆ. ಸೊ ಅಲ್ಲಿ ಇಪ್ಪತ್ತೈದು ಬರುತ್ತೆ. ಸೊ ಅಲ್ಲಿ ಏನು ಮಾಡ್ತೇವೆ ನಾವು ನೋಡಿ, ಇಲ್ಲಿ ಮಾಡ್ಕೊಳ್ತೇವೆ, ಇನ್ನೊಂದು ಸಲ ನೋಡ್ಕೊಳ್ಳಿ. ಇಲ್ಲಿ ನಾಲ್ಕನ್ನು ನಾಲ್ಕು ಸಲ ಗುಣಿಸಿದಾಗ ಹದಿನಾರು ಬಂತು, ಹೌದ್ರಿ? ಅನುಪಾತ ಬಂತು. ಸೊ ಐದು ಐದಲೇ ಎಷ್ಟು? ಇಪ್ಪತ್ತೈದು ಪ್ಲಸ್ ಇಲ್ಲಿ ಏನಿದೆ? ಒಂದು. ಯಾಕಂದ್ರೆ ನಾವು ಒಂದು ಕೂಡಿಸ್ಕೋಬೇಕಾಗ್ತದೆ ಮೇಲಿನ ಉದಾಹರಣೆಗೆ. ಸೊ ಎಷ್ಟಾಯಿತು? ಇಪ್ಪತ್ತಾರು ಆಯಿತು, ಹೌದು. ಸಮಾನುಪಾತ ನೋಡಿದಾಗ ಇಲ್ಲಿ ಯಾಕಂದ್ರೆ ನಾಲ್ಕರ ಸ್ಕ್ವೇರ್, ಐದರ ಸ್ಕ್ವೇರ್, ಆರು ಸ್ಕ್ವೇರ್, ಏಳು ಸ್ಕ್ವೇರ್, ಇದನ್ನು ಸ್ಕ್ವೇರ್ ನೋಡ್ಕೊಂಡ್ಬಿಡೋದು. ಇಲ್ಲಿ ನಾಲ್ಕು, ಇಲ್ಲಿ ಐದು ಇದೆ. ಹಂಗಾರೆ ಅಲ್ಲಿ ಮುಂದಿನ ಕಂಟಿನ್ಯೂ ಏನಾಗ್ತದೆ? ಆರು ಸ್ಕ್ವೇರ್ ಬರ್ತದೆ. ಆರು ಸ್ಕ್ವೇರ್ ಐತೆ ಅಂದ್ಮ್ಯಾಗ ಅಲ್ಲಿ ಕಂಟಿನ್ಯೂ ಮುಂದೆ ಇಲ್ಲಿ ಸಂಖ್ಯೆಯಲ್ಲಿ ಎಷ್ಟು ಸ್ಕ್ವೇರ್ ಇದು ಮಾಡ್ಕೋಬೇಕು ನಾವು? ಏಳು ಸ್ಕ್ವೇರ್ಲೇ ಮಾಡ್ಕೋಬೇಕು, ಗೊತ್ತಾಗ್ಬಿಡ್ಬೇಕು ನಿಮಗೆ, ಹೌದು. ಸೊ ಅವಾಗ ಇಲ್ಲಿ ಹೇಳ್ತೀರಾ ಏನಪ್ಪ ಅಂದರೆ ಆರನ್ನು ಆರು ಬಾರಿ ಗುಣಿಸಿದಾಗ ಎಷ್ಟು ಬಂತು? ಮೂವತ್ತಾರು ಬಂತು. ಮೂವತ್ತಾರು ಏನಾಗ್ತದೆ? ಬರ್ತದೆ. ಸೊ ಅಲ್ಲಿ ಸಮಾನುಪಾತವನ್ನು ನೋಡಿದಾಗ ಹಾಗಾದ್ರೆ ಏಳು ಸ್ಕ್ವೇರ್ ತೊಗೊಳ್ಳೋದು, ಹೌದ್ರಿ? ಏಳು ಏಳು ನಲ್ವತ್ತೊಂಬತ್ತು ಆಗ್ತದೆ, ಏಳನ್ನು ಏಳು ಬಾರಿ ಗುಣಿಸಿದಾಗ, ಹೌದ್ರಿ? ಗುಣಿಸಿದಾಗ. ಸೊ ನಲ್ವತ್ತೊಂಬತ್ತು ಪ್ಲಸ್ ಇಲ್ಲಿ ಒಂದು ಎಷ್ಟಾಯಿತು? ಅಲ್ಲೇ ಐವತ್ತಾಯಿತು. ಆಯಿತಾ? ಕ್ಲಿಯರ್ ಆಯ್ತಲ್ಲ? ಐವತ್ತಾಯ್ತಲ್ಲ? ಸೊ ಹಂಗಾರೆ ಆನ್ಸರ್ ಯಾವುದು? ಡಿ. ನೋಡಿ ಎಷ್ಟು ಸರಳವಾಗಿದೆ. ಈ ಒಂದು ಮಾದರಿಯಲ್ಲಿ ನೀವು ಖಂಡಿತವಾಗ್ಲೂ ಮಾಡ್ಕೊಂಡ್ರಿ ಅಂದ್ರೆ ನಿಮಗೇನಾಗ್ತದ, ಇಂಥ ಒಂದು ಲೆಕ್ಕವನ್ನು ಸರಳವಾಗಿ ಏನು ಮಾಡ್ಬೋದು, ಬಿಡಿಸಬಹುದು, ಹೌದಾ? ಸೊ ಇದು ನಿಮ್ಗೆ ಅಂಡರ್ಸ್ಟ್ಯಾಂಡ್ ಆಗಿದೆ ಅಂದ್ಕೊಂಡಿದ್ದೀನಿ. ಇನ್ನು ಇನ್ನೂ ಒಂದು ಬಾರಿ ಏನು ಮಾಡಿರಿ, ಸರಿಯಾಗಿ ಇದನ್ನು ಒಂದು ಸಲ ನೋಡ್ಕೊಳ್ರಿ ಮಾಡಿ. ಇನ್ನು ನೆಕ್ಸ್ಟ್ ನೆಕ್ಸ್ಟ್ ಪ್ರಶ್ನೆ ನೋಡ್ತೀವಿ. ಇಲ್ಲಿ ನೆಕ್ಸ್ಟ್ ಪ್ರಶ್ನೆದಲ್ಲಿ ಏನು ಕೊಟ್ಟಿದ್ದಾರೆ ನೋಡಿ. ಈ ಥರ ನಿಮ್ಗೆ ಲೆಕ್ಕಗಳು N T S C ಮತ್ತು ಎನ್ ಎಮ್ ಎಮ್ ಎಸ್ ಪರೀಕ್ಷೆಯಲ್ಲಿ ಖಂಡಿತವಾಗಲೂ ಬಂದೇ ಬರ್ತವೆ. One upon three, six upon three, six upon ten question mark ಇದೆ, ಟ್ವೆಂಟಿ ಒನ್ ಅಪಾನ್ ಫಿಫ್ಟೀನ್ ಇದೆ, ಹೌದ್ರಿ? ಸೊ ಹಾಗಾದರೆ ಈ ಕ್ವಶನ್ ಮಾರ್ಕ್ ಏನಿದೆಯಲ್ಲ, ಇಲ್ಲಿ ಬರುವತಕ್ಕಂಥ ಉತ್ತರ ಯಾವುದು ಅಂತ ಕೇಳಿದ್ದಾರೆ ಅವರು, ಇಲ್ಲಿ ಬರುವಂತಕ್ಕಂಥದ್ದು. ಸೊ ಹಾಗಾದರೆ ಆಪ್ಷನ್ ಏನು ಕೊಟ್ಟಿದ್ದಾರೆ? A option eight D eight upon twelve, fourteen upon ten, fifteen upon twelve, fourteen upon eleven ಕೊಟ್ಟಿದ್ದಾರೆ ಅಲ್ವಾ? ಸೊ ಹಾಗಾದರೆ ಅದರ ಪರಿಹಾರವನ್ನು ಒಂದು ಸಲ ನೋಡ್ಕೊಳ್ಳಿ, ನಾನು ಮಾಡಿ ತೋರಿಸ್ತೀನಿ. ಇಲ್ಲಿ ಏನು ಕೊಟ್ಟಿದ್ದಾರೆ? ಮೊದಲು ಇಲ್ಲಿ ಒನ್ ಅಪಾನ್ ಏನು ತ್ರೀ ಇದೆಯಲ್ಲ, ಹೌದ್ರಿ? ಈ ಒನ್ ಅಪಾನ್ ಏನು ತ್ರೀ ಇದೆಯಲ್ಲ, ಈ ಒನ್ ಅಪಾನ್ ತ್ರೀ ಇರೋದನ್ನು ನಾವೇನು ಮಾಡ್ಕೋಬೇಕು? ಒಂದು ಪ್ಲಸ್ ಮೂರು ಅಂತ ಮಾಡ್ಕೋಬೇಕಾಗ್ತದೆ. ಎಷ್ಟು ಮಾಡ್ಕೋಬೇಕು? ಒಂದು ಪ್ಲಸ್ ಮೂರು. ನೋಡ್ಕೊಳ್ಳಿ, ಇಲ್ಲಿ ನಾನು ಒಂದು ಸಲ ಮಾಡ್ತೀನಿ. ಒಂದು ಪ್ಲಸ್ ಮೂರು ಅಲ್ವಾ, is is equal to ನಾಲ್ಕು. ಯಾಕಂದರೆ ಅಲ್ಲಿ ಒಂದು ಪ್ಲಸ್ ಮೂರು ಕೂಡಿಸಿದಾಗ ಎಷ್ಟಾಯಿತು? ನಾಲ್ಕಾಯಿತು. ಹಂಗಾರೆ ನಾಲ್ಕು ಎಷ್ಟರ ವರ್ಗಮೂಲ ಇದು? ಎರಡು ಸ್ಕ್ವೇರ್ ಬಂತು. ಎಷ್ಟು ಬಂತು? ಎರಡು ಸ್ಕ್ವೇರ್ ಅಂದರೆ ಎರಡು ಎರಡಲೇ ನಾಲ್ಕು. ಕ್ಲಿಯರ್ ಆಯಿತಾ? ಸೊ ಇದೇ ಸೇಮ್ ಮಾಡ್ಕೊಳ್ತಾ ಹೋಗೋದು. ಆದರೆ ಇಲ್ಲಿ ಏನು ವರ್ಗಮೂಲಗಳು ಬರ್ತಾವಲ್ಲ, ಸೇಮ್ ಎರಡರ ವರ್ಗಮೂಲ, ಮೂರರ ವರ್ಗ, ನಾಲ್ಕರ ವರ್ಗ, ಐದರ ವರ್ಗ, ಆರರ ವರ್ಗ, ಇವ ಕಂಟಿನ್ಯೂಸ್ ಬರ್ತಾವೆ. ಇದನ್ನು ಮೊದಲು ನೋಡ್ಕೋಬೇಕು ನೀವು. ಇಲ್ಲಿ ಟ್ರಿಕ್ಸ್ ಇದು. ಈ ವರ್ಗ ಕರೆಕ್ಟ್ ಬರ್ತಾ ಹೋಯಿತು ಅಂದರೆ ಅಲ್ಲಿ ನಿಮ್ಗೆ ಕಂಟಿನ್ಯೂಸ್ ಆಗಿ ಏನಾಗ್ತಾವೆ, ಅಲ್ಲಿ ನಿಮ್ಗೆ ಉತ್ತರ ಸಿಕ್ಬಿಡುತ್ತೆ. ಸೊ ಅದೇ ರೀತಿ ನೋಡೋಣ ಈಗ. ನೆಕ್ಸ್ಟ್ ಏನಿದೆ ಇದನ್ನು ನೋಡ್ತೇವೆ. ಆರು ಅಪಾನ್ ತ್ರೀ ಏನಿದೆ? ಆರು ಅಪಾನ್ ತ್ರೀಯಲ್ಲಿ ನೋಡಿ, ಆರು ಅಪಾನ್ ತ್ರೀ ಇದ್ದದನ್ನು ಆರು ಪ್ಲಸ್ ಮೂರು ಮಾಡಿಕೊಂಡೆ. ಆರು ಮೂರು ಎಷ್ಟಾಯಿತು? ಒಂಬತ್ತಾಯಿತು. ಆಯಿತಾ? ಸೊ ಹಾಗಾರ ಇದ್ರ ವರ್ಗ ಮೂರು ಸ್ಕ್ವೇರ್, ಹೌದ್ರಿ? ಮೂರು ಮೂರಲೇ ಒಂಬತ್ತು. ಕ್ಲಿಯರ್ ಆಯಿತಾ? ಮೂರು ಮೂರಲೇ ಒಂಬತ್ತು. ಇನ್ನು ನೆಕ್ಸ್ಟ್ ಅದೇ ರೀತಿ ಇದನ್ನು ನೋಡ್ತೇವೆ ನಾವು, ಹೌದ್ರಿ? ಸೊ ಅದರ ಒಂದು ಏನಿದೆಪ್ಪ ಅಂದರೆ ಆರು ಪ್ಲಸ್ ಹತ್ತು ಎಷ್ಟು? ಹದಿನಾರು. ಸೊ ಹದಿನಾರು ವರ್ಗಮೂಲ ಎಷ್ಟು ಅದು ನಾವು ಹೇಳ್ತೇವೆ, ಹೌದ್ರಿ? ನಾಲ್ಕು ನಾಲ್ಕಲ್ಲಿ ಹದಿನಾರು. ಸೊ ನಾಲ್ಕು ಸ್ಕ್ವೇರ್. ಕ್ಲಿಯರ್ ಆಯ್ತಲ್ಲ? ಹಾಂ. ಸೊ ಇಲ್ಲಿ ಕ್ವಶನ್ ಮಾರ್ಕ್ ಇದೆ, ಅದನ್ನು ಬಿಟ್ಟುಬಿಡಿ, ನಂತರ ನೋಡೋಣ. ಸೊ ಇಪ್ಪತ್ತೊಂದು ನೋಡಿ ಅಲ್ವಾ? ಇಪ್ಪತ್ತೊಂದನೇದು ನೋಡೋಣ ಈಗ. ಇಪ್ಪತ್ತೊಂದನೇದು ಏನಿದೆ ನೋಡಿ, ಇಪ್ಪತ್ತೊಂದು ಪ್ಲಸ್ ಹದಿನೈದು ಎಷ್ಟಾಯ್ತು ನೋಡಿ. ಇಪ್ಪತ್ತೊಂದು ಹದಿನೈದು ಕೂಡಿಸಿದಾಗ ಎಷ್ಟಾಗ್ತದೆ? ಮೂವತ್ತಾರು ಆಗ್ತದೆ. ಹೌದು. ಸೊ ಮೂವತ್ತಾರು. ಹಾಗಾದ್ರೆ ಇದು ಇದ್ರ ವರ್ಗ ವರ್ಗಮೂಲವನ್ನು ನೋಡಿದಾಗ ಆರು ಸ್ಕ್ವೇರ್, ಆರು ಸ್ಕ್ವೇರ್ ಬಂತಂದ್ರೆ ಆರು ಆರಲೇ ಮೂವತ್ತಾರು. ಸೊ ಹಾಗಾರೆ ಇಲ್ಲಿ ಏನು ಸಿಕ್ತು ನಿಮ್ಗೆ? ಎರಡರ ವರ್ಗ ಸಿಕ್ತು, ಮೂರರ ವರ್ಗ ಸಿಕ್ತು, ನಾಲ್ಕರ ವರ್ಗ ಸಿಕ್ತು, ಆರರ ವರ್ಗ ಸಿಕ್ತು. ಸೊ ಹಂಗಾರೆ ಇನ್ನು ಎಷ್ಟು ವರ್ಗ ಸಿಗಲಿಲ್ಲ? ಅಲ್ಲಿ ಸೀರಿಯಲ್ ಬಂದವಂದ್ರೆ ಐದರ ವರ್ಗ ಐತೆ ಅಂತ ತಿಳ್ಕೊಬೇಕು ಅಲ್ವಾ? ಸೊ ಹಾಗಾದ್ರೆ ಐದರ ವರ್ಗ ಅಂತ ತಿಳ್ಕೊಬೇಕಾದ್ರೆ ನಾವು ಏನು ಮಾಡ್ತೇವೆ? ಐದು ಸ್ಕ್ವೇರ್ ನೋಡ್ತೇವೆ, ಹೌದ್ರಿ? ಐದು ಐದಲೇ ಇಪ್ಪತ್ತೈದು. ಸೊ ಅಂದಮೇಲೆ ನಮ್ಗೆ ಈ ಕಡೆ ಏನು ಸಿಕ್ತು? ಇಪ್ಪತ್ತೈದು ಸಿಕ್ತು, ಆಯಿತಾ? ಸೊ ಹಾಗಾದರೆ ಇಪ್ಪತ್ತೈದು ಸಿಕ್ತು ಅಂದರೆ ನಾವೇನು ಮಾಡ್ಬೇಕಾಗ್ತದೆ? ಅದನ್ನು ಒಡ್ಕೊಳ್ಬೇಕಲ್ಲ ನಾವು, ಅದನ್ನು ಒಡ್ಕೋಬೇಕಾಗ್ತದೆ, ಹೌದ್ರಿ? ಸೊ ಹಾಗಾದ್ರೆ ಅದನ್ನು ಒಡ್ಕೋಬೇಕಾದ್ರೆ ನಾವೇನು ಯಾವ ರೀತಿ ಒಡ್ಕೋಬೇಕಾಗ್ತದೆ ಅದು ಮೇನ್ ಇರುತ್ತೆ. ಯಾಕಂದರೆ ಅಲ್ಲಿ ಆರು ಪ್ಲಸ್ ಹತ್ತು ಹದಿನಾರು, ಹ್ಞೂ ಹಿಂಗೆ ಇದು ಮಾಡಿದ್ದೇವೆ ನಾವು. ಹಾಂ, ಮತ್ತು ಅದೇ ರೀತಿ ಆರು ಪ್ಲಸ್ ಮೂರು ಒಂಬತ್ತು, ಒಂದು ಪ್ಲಸ್ ಮೂರು ನಾಲ್ಕು, ಈ ರೀತಿ ನೋಡಿದ್ದೇವೆ ಅಲ್ವಾ? ಸೊ ಹಾಗಾದರೆ ಇಲ್ಲಿ ನಾವು ಯಾವ ರೀತಿ ಒಡ್ಕೋಬೇಕಾಗ್ತದೆ ಅನ್ನೋದನ್ನು ನಾವೇನು ಮಾಡ್ತೇವೆ ನೋಡ್ತೇವೆ, ಹೌದ್ರಿ? ಸೊ ಹಾಗಾದರೆ ಇಲ್ಲಿ ಯಾವ ರೀತಿ ಒಡ್ಕೊಳ್ತೀರಾ ನೋಡಿ, ಒಂದು ಕ್ಷಣ ವಿಚಾರ ಮಾಡಿ ಮಾಡಿ ನೋಡೋಣ. ಬಂತಾ ನೋಡಿ. ಅದನ್ನು ಕಂಡುಹಿಡಿಬೇಕಾದ್ರೆ ಇಷ್ಟೇ. ಇಲ್ಲಿ ಏನು ಆಪ್ಷನ್ ಕೊಟ್ಟಿದ್ದಾರಲ್ಲ, ಈ ಆಪ್ಷನನ್ನು ಕೂಡಿಸ್ಕೊಳ್ತಾ ಹೋಗೋದು ಮೊದಲು, ಹೌದ್ರಿ? ನಮ್ಗೆ ಇಪ್ಪತ್ತೈದು ಬರಬೇಕಾಗ್ತದೆ, ಹೌದ್ರಿ? ಅಲ್ಲಿ ಕ್ವಶನ್ ಮಾರ್ಕ್ ಇರೋ ಜಾಗದಲ್ಲಿ ಏನಿದೆ ನಿಮ್ಗೆ ಇಲ್ಲಿ ತೋರಿಸ್ತೇನೆ ನಾ, ಹೌದ್ರಿ? ಕ್ವಶನ್ ಮಾರ್ಕ್ ಇರೋ ಜಾಗದಲ್ಲಿ ಐದು ಸ್ಕ್ವೇರ್ ಇದೆ, ಐದೈದು ಇಪ್ಪತ್ತೈದು ಇದೆ, ಹೌದಾ? ಸೊ ಎಷ್ಟಿದೆ? ಇಪ್ಪತ್ತೈದು ಇದೆ, ಹೌದು. ಸೊ ಅದನ್ನು ಒಡ್ಕೋಬೇಕಲ್ಲ ನಾವು. ಹಾಂ, ಸೊ ಒಡ್ಕೋಬೇಕಾದ್ರೆ ಏನು ಮಾಡಬೇಕಾಗ್ತದೆ ನೋಡೋದು. ಅಲ್ಲಿ ಆಪ್ಷನ್ ಒನ್ ಏನಿದೆ? ಎಂಟು ಪ್ಲಸ್ ಎಂಟು ಅಪಾನ್ ಹನ್ನೆರಡು ಇದೆ. ಸೊ ಹನ್ನೆರಡು ಎಂಟನ್ನು ಕೂಡಿಸೋದು. ಹನ್ನೆರಡು ಎಂಟನ್ನು ಕೂಡಿಸಿದಾಗ ಎಷ್ಟು ಬಂತು? ಹತ್ತು ಇಪ್ಪತ್ತು ಬಂತು. ಸೊ ಇಲ್ಲಿ ಇಪ್ಪತ್ತೈದು ಬರಬೇಕು. ಹಾಗಾದ್ರೆ ರಾಂಗ್, ಉತ್ತರ ತಪ್ಪಿತು, ಹೌದ್ರಿ? ಸೊ ಹಾಗಾದ್ರೆ ಬಿ ನೋಡೋದು. ಫೋರ್ಟೀನ್ ಬೈ ಟೆನ್ ಇದೆ ಅಲ್ವಾ? ಹದಿನಾಲ್ಕು ಪ್ಲಸ್ ಹತ್ತು ಕೂಡಿಸೋದು ಎಷ್ಟು ಬಂತು? ನಾಲ್ಕು ಇಪ್ಪತ್ನಾಲ್ಕು ಬಂತು. ಸೊ ಇಲ್ಲಿ ನಮ್ಗೆ ಎಷ್ಟು ಬರಬೇಕು? ಇಪ್ಪತ್ತೈದು ಬರಬೇಕಾಗ್ತದೆ. ಸೊ ಇಲ್ಲಿ ಇದು ಉತ್ತರ ತಪ್ಪಾಯಿತು ಅಲ್ವಾ? ಸೊ ಇನ್ನು ನಾವು ಇದನ್ನು ನೋಡ್ತೇವೆ. ಏನಪ್ಪ ಅಂದರೆ ಹದಿನೈದು ಪ್ಲಸ್ ಹನ್ನೆರಡು ಕೂಡಿಸ್ತೇವೆ, ಐದು ಒಂದು ಏಳು ಎರಡು ಅಂದ್ರೆ ಇದು ಇಪ್ಪತ್ತೇಳು ಬರುತ್ತೆ. ಸೊ ಇಲ್ಲಿ ಆಪ್ಷನ್ ತಪ್ಪಾಯಿತು. ಸೊ ಹಂಗಾರೆ ಡಿ ನಮ್ಗೆ ಉತ್ತರ ಗೊತ್ತಾಗ್ಬಿಡ್ತು. ಆದರೂ ಒಂದು ಸಲ ಮಾಡೋಣ. ಏನಪ್ಪ ಅಂದರೆ ಹದಿನಾಲ್ಕು ಪ್ಲಸ್ ಹನ್ನೊಂದು ಇವೆರಡನ್ನು ಕೂಡಿಸಿದಾಗ ಐದು ಇಪ್ಪತ್ತೈದು. ಸೊ ಹಂಗಾರೆ ಇಲ್ಲಿ ನಮ್ಗೆ ಆನ್ಸರ್ ಸಿಕ್ತು, ಸಿಕ್ತಲ್ವ? ಸೊ ಹಂಗಾರೆ ಇಲ್ಲಿ ಏನು ಬರುತ್ತಾ? ಹದಿನಾಲ್ಕು ಪ್ಲಸ್ ಹನ್ನೊಂದು ಇಪ್ಪತ್ತೈದು.
ಹೌದಾ? ಹದಿನಾಲ್ಕು ಪ್ಲಸ್ ಹನ್ನೊಂದು ಇಪ್ಪತ್ತೈದು, ಅದರ ವರ್ಗಮೂಲ ಏನಾಯಿತು ಅಲ್ಲೇ ಐದು ಸ್ಕ್ವೈರ್. ಐದು ಸ್ಕ್ವೈರ್ ಅಂದರೆ ನಮ್ಗೆ ಏನು ಬಂತು ಇಲ್ಲಿ ಆನ್ಸರ್ ನಮ್ಗೆ ಪೂರ್ತಿ ಸಿಕ್ತು, ಹೌದ್ರಿ? ಸೊ ಈ ರೀತಿ ಬಿಡಿಸುವತಕ್ಕಂಥ ಪದ್ಧತಿ ಇದೆ. ಇದು ನಿಮ್ಗೆ ಕ್ಲಿಯರ್ ಆಗಿದೆ ಅಂದ್ಕೊಂಡಿದ್ದೀನಿ. ಅಂಡರ್ಸ್ಟ್ಯಾಂಡ್ ಆಯ್ತಲ್ಲ? ಒಂದು ಮಾಡಿ ತೋರಿಸಿದೆ ನಿಮ್ಗೆ. ಅದೇ ರೀತಿಯಾಗಿ ಏನು ಮಾಡ್ಕೊಳ್ರಿ, ನೀವು ಮಾಡ್ತಾ ಹೋದ್ರಿ ಅಂದ್ರೆ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಆದರೆ ಆಪ್ಷನನ್ನು ಏನು ಮಾಡ್ಕೋಬೇಕು, ಕರೆಕ್ಟಾಗಿ ನಾವು ಕುಡ್ಸ್ಕೊಳ್ತಾ ಹೋದರೆ ನಮ್ಗೆ ಅಲ್ಲೇ ಉತ್ತರ ಸಿಕ್ಬಿಡುತ್ತೆ. ಸೊ ನಾವು ಮುಂದಿನ ಪ್ರಶ್ನೆಯನ್ನು ನೋಡ್ತೇವೆ. ಏನಪ್ಪ ಮುಂದಿನ ಪ್ರಶ್ನೆ ಏನಿದೆ ನೋಡಿ. ಇಲ್ಲಿ ಮುಂದಿನ ಪ್ರಶ್ನೆ, ಇದನ್ನು ಹೋದ ವರ್ಷ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಈ ಪ್ರಶ್ನೆಯನ್ನು ಕೇಳಿದ ನಿಮಗೆ. ಸೊ ಇದನ್ನು ಬಗ್ಗೆ ನಿಮಗೊಂದು ಸ್ವಲ್ಪ ಗಮನ ಕೊಡೋದು ಬಹಳಷ್ಟು ಉತ್ತಮ, ಹೌದ್ರಿ? ಖಂಡಿತವಾಗ್ಲೂ ಈ ಥರ ಪ್ರಶ್ನೆಗಳು ಖಂಡಿತವಾಗ್ಲೂ ಬಂದೇ ಬರ್ತದೆ, ಪ್ರತಿ ವರ್ಷ ಬರ್ತದೆ. ಸೊ ಅದನ್ನು ಗಮನ ಕೊಡಿ ಅಷ್ಟೇ. ನೋಡಿ ಏನು ಕೊಟ್ಟಿದ್ದಾನೆ, ಹದಿಮೂರು ಚೌಕ್ ಬಾಕ್ಸ್ದಲ್ಲಿ ಇಪ್ಪತ್ತೊಂಬತ್ತು, ಅದರ ಮುಂದೆ ಹದಿನೈದು ಇದೆ, ಹದಿನಾರು ಮೇಲಿದೆ, ಹದಿನಾಲ್ಕು ಕೆಳಗಿದೆ. ಸೊ ನೆಕ್ಸ್ಟದಲ್ಲಿ ಇಪ್ಪತ್ತೊಂದಿದೆ, ಇಪ್ಪತ್ತೊಂದರ ಬಲಭಾಗದಲ್ಲಿ ಹನ್ನೊಂದು, ಎಡಭಾಗದಲ್ಲಿ ಒಂಬತ್ತು, ಮೇಲ್ಭಾಗದಲ್ಲಿ ಹನ್ನೆರಡು, ಕೆಳಭಾಗದಲ್ಲಿ ಹತ್ತು. ಇನ್ನು ಕ್ವಶನ್ ಮಾರ್ಕ್ ಇದೆ, ಅದರ ಬಲಭಾಗದಲ್ಲಿ ಏಳು, ಎಡಭಾಗದಲ್ಲಿ ಐದು, ಮೇಲ್ಭಾಗದಲ್ಲಿ ಎಂಟು, ಕೆಳಭಾಗದಲ್ಲಿ ಆರಿದೆ ಅಲ್ವಾ? ಸೊ ಹಾಗಾದರೆ ಇಲ್ಲಿ ಆ ಚೌಕ್ ಬಾಕ್ಸ್ದಲ್ಲಿ ಕ್ವಶನ್ ಮಾರ್ಕ್ ಏನಿದೆಯೋ ಅಲ್ಲಿ ಯಾವ ಸಂಖ್ಯೆ ಬರ್ತದೆ, ಸೊ ಅಲ್ಲಿ ಯಾವ ಸಂಖ್ಯೆ ಬರ್ತದೆ ಅನ್ನೋದನ್ನು ಇಲ್ಲಿ ಕಂಡುಹಿಡಿಬೇಕಾದ್ರೆ ನಾವು ಮೊದಲು ಏನು ಮಾಡ್ಕೋಬೇಕಪ್ಪ ಅಂದ್ರೆ ಇವೆರಡನ್ನ ಕರೆಕ್ಟಾಗಿ ಹೆಂಗೆ ಬಂದವು ಅನ್ನೋದನ್ನು ತಿಳ್ಕೊಬೇಕು. ಇವೆರಡೂ ಹೆಂಗೆ ಬಂದವು ಅನ್ನೋದನ್ನು ತಿಳ್ಕೊಲಾರ್ದ ನಮಗೇನು ಮಾಡೋಕ್ಕೆ ಸಾಧ್ಯ ಇಲ್ಲ, ಇಲ್ಲಿ ಇದ್ರ ಉತ್ತರವನ್ನು ಕಂಡುಹಿಡೋಕ್ಕಾಗಲ್ಲ, ಹೌದ್ರಿ? ಸೊ ಹಂಗಾರೆ ಆಪ್ಷನ್ ಹನ್ನೆರಡು, ಹದಿಮೂರು, ಹದಿನೇಳು, ಇಪ್ಪತ್ತಾರು, ಕ್ವಶನ್ ಮಾರ್ಕ್ ಇರೋ ಜಾಗದಲ್ಲಿ ಇಷ್ಟು ನಾಲ್ಕರಲ್ಲಿ ಯಾವುದಾದ್ರೂ ಒಂದು ಬಂದಿದೆ, ಯಾವ್ದು ಕಂಡುಹಿಡಬೇಕು? ಸೊ ನಾನು ನಿಮ್ಗೊಂದು ತೋರಿಸ್ತೇನೆ ಈಗ, ಹೌದ್ರಿ? ಸೊ ಇದನ್ನು ಮಾಡಿ ತೋರಿಸ್ತೇನೆ, ಇದು ಕರೆಕ್ಟ್ ಬಂದಿದೆಯೋ ಇಲ್ಲೋ, ಇದು ಕರೆಕ್ಟ್ ಬಂದಿದೆಯೋ ಇಲ್ಲ ತೋರಿಸ್ತೇನೆ ನಿಮಗೆ. ನೋಡಿ ಅಲ್ಲಿ ಇಲ್ಲಿ ನೀವು ಒಂದು ಗಮನ ಇಡಬೇಕು. ಏನು ಗಮನ ಇಡಬೇಕಪ್ಪ ಹೇಳ್ತಾ ಇದ್ದೀನಿ. ಹದಿನಾರು ಮತ್ತು ಹದಿನಾಲ್ಕು ಇವೆರಡು ಸಂಖ್ಯೆಯನ್ನು ಏನು ಮಾಡಬೇಕು, ಗುಣಾಕಾರ ಮಾಡ್ಕೋಬೇಕು. ಸೊ ಇಲ್ಲಿ ಹದಿನೈದು ಮತ್ತು ಹದಿಮೂರನ್ನು ಈ ಸಂಖ್ಯೆಯನ್ನು ಏನು ಮಾಡ್ಕೋಬೇಕು, ಗುಣಾಕಾರ ಮಾಡ್ಕೋಬೇಕು, ಹೌದ್ರಿ? ಇಲ್ಲಿ ಆದ್ರೆ ಅಷ್ಟೇ ಹನ್ನೆರಡು ಮತ್ತು ಹತ್ತನ್ನು ಗುಣಾಕಾರ ಮತ್ತು ಇಲ್ಲಿ ಹನ್ನೊಂದು ಮತ್ತು ಒಂಬತ್ತು ಗುಣಾಕಾರ, ಹೌದ್ರಿ? ಮಾಡಿದಾಗ ನಿಮ್ಗೆ ಆನ್ಸರ್ ಸಿಗುತ್ತೆ. ಓಕೆ, ನೋಡಿ ಅದರಲ್ಲಿ ನಾನು ಒಂದು ಮಾಡಿ ತೋರಿಸ್ತೇನೆ ನಿಮಗೆ. ಏನಿದೆ, ಒಂದೇದಿದೆ, ಒಂದೇದೇನಿದೆ ನೋಡಿ, ಅಲ್ಲಿ ಹದಿನಾರು ಮತ್ತು ಹದಿನಾಲ್ಕು, ಹೌದ್ರಿ? ಹದಿನಾರು ಎಂಟು ಹದಿನಾಲ್ಕು. ಓಕೆ, ನಾನು ಅಲ್ಲಿ ಒಂದೇದು ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ. ಹದಿನಾರು ಇಂಟು ಹದಿನಾಲ್ಕು, ಹೌದ್ರಿ? ಮೈನಸ್ ಮೈನಸ್ ಆಗಿದೆ ಅದು, ಹೌದ್ರಿ? ಸೊ ಮೈನಸ್ ನೆಕ್ಸ್ಟ್ ಹದಿನಾರು ಹದಿನಾಲ್ಕು ಮಾಡಿದೆ. ಈಗ ಏನು ಮಾಡ್ತೀನಿ, ಹದಿನೈದು ಮತ್ತು ಹದಿಮೂರು ಮಾಡ್ತೀನಿ, ಹೌದು? ಹದಿಮೂರು ಇಂಟು ಹದಿನೈದು, ಕ್ಲಿಯರ್ ಆಯ್ತಲ್ಲ? ಸೊ ಇದನ್ನು ಮಾಡ್ಬೋದು, ನಿಮ್ಗೆ ಈಸಿ ಗೊತ್ತಾಗ್ಬಿಡ್ತದೆ. ಹದಿನಾರು ಹದಿನಾಲ್ಕಲೇ ಎಷ್ಟು ಮಾಡಿ ನೋಡಿ ಬೇಕಾದ್ರೆ ಲೆಕ್ಕನ. ಇದನ್ನ ಒಂದು ಸಲ ಮಾಡ್ಬೇಕು ನೀವು. ಹದಿನಾರು ಇಂಟು ಹದಿನಾಲ್ಕಲೇ ಎಷ್ಟಪ್ಪ ಅಂದರೆ ಎರಡು ನೂರ ಇಪ್ಪತ್ತ್ನಾಲ್ಕು. ಹೌದು, ಇಲ್ಲಿ ಮೈನಸ್ ಇದೆ, ಮೈನಸ ಬಂತು. ಹದಿಮೂರು ಹದಿನೈದಲೇ ಎಷ್ಟು ನೋಡಿ ಮಾಡಿ, ಒಂದುನೂರ ತೊಂಬತ್ತೈದು ಬರುತ್ತೆ ಹದಿಮೂರು ಹದಿನೈದಲೇ. ಹಾಗಾದರೆ ಎರಡುನೂರ ಇಪ್ಪತ್ತ್ನಾಲ್ಕರಲ್ಲಿ ಒಂದುನೂರ ತೊಂಬತ್ತೈದನ್ನು ಕಳೆದ್ರೆ ಎಷ್ಟು ಉಳೀತು? ಇಪ್ಪತ್ತೊಂಬತ್ತು ಉಳಿಯುತ್ತೆ. ಸೊ ಇಲ್ಲಿ ಇಪ್ಪತ್ತೊಂಬತ್ತು ಬಂದಿದೆ. ಕ್ಲಿಯರ್ ಕ್ಲಿಯರ್ ಆಯ್ತಲ್ಲ? ಸೊ ಇನ್ನು ಅದೇ ರೀತಿ ನಾವು ಈಗ ಇದನ್ನು ಮಾಡಿ ನೋಡೋಣ. ಇದು ಹೆಂಗಿದೆ ನೋಡಿ. ಹನ್ನೆರಡು ಇಂಟು ಹತ್ತು ಮಾಡ್ತೇವೆ, ಹೌದ್ರಿ? ಹನ್ನೆರಡು ಇಂಟು ಹತ್ತು ಮೈನಸ್, ಹೌದ್ರಿ? ಸೊ ಇನ್ನು ಹನ್ನೊಂದು ಇಂಟು ಒಂಬತ್ತು ಮಾಡ್ತೇವೆ. ಹನ್ನೊಂದು ಇಂಟು ಒಂಬತ್ತು, ಹೌದ್ರಿ? ಸೊ ಹನ್ನೆರಡು ಹತ್ತಲೇ ಎಷ್ಟು? ಒಂದುನೂರ ಇಪ್ಪತ್ತು ಅಲ್ವಾ? ಮೈನಸ್ ಮೈನಸ ಬಂತು. ಹನ್ನೊಂದು ಒಂಬತ್ತಲೇ ತೊಂಬತ್ತೊಂಬತ್ತು ಬಂತು, ಹೌದ್ರಿ? ಒಂದುನೂರ ಇಪ್ಪತ್ತರಾಗ ತೊಂಬತ್ತೊಂಬತ್ತನ್ನು ಕಳೆದ್ರೆ ಎಷ್ಟು? ಇಪ್ಪತ್ತೊಂದು ಬಂತು, ಹೌದ್ರಿ? ಸೊ ಹಂಗಾರೆ ಇಲ್ಲಿ ಆನ್ಸರ್ ಇಪ್ಪತ್ತೊಂದು ಬಂದಿದೆ. ಕ್ಲಿಯರಾ? ಸೊ ಇದೇ ರೀತಿ ಒಳಗೆ ನಾವೇನು ಮಾಡ್ತೇವೆ, ಈಗ ಇದನ್ನು ನೋಡಿದಾಗ ನಮ್ಗೆ ಆನ್ಸರ್ ಸಿಕ್ಬಿಡುತ್ತೆ. ಇದನ್ನು ನೀವೇ ಮಾಡ್ಬೋದು, ಈಗ ಮಾಡ್ತೀರ ಅಂತ ನಂಬಿಕೆ ಇದೆ ನನಗೆ. ಓಕೆ, ನೋಡಿ ಇಲ್ಲಿ ತೋರಿಸ್ತೀನಿ ನಾನೇ. ಏನಪ್ಪ ಅಂದರೆ ಎಂಟು ಇಂಟು ಆರು, ಹೌದ್ರಿ, ಮೈನಸ್ ಏಳು ಇಂಟು ಐದು, ಹೌದ್ರಿ? ಹಾಂ, ಯಾಕಂದರೆ ಈ ಸಂಖ್ಯೆನ ಈ ಸಂಖ್ಯೆ ಗುಣಿಸಿದೆ ಮತ್ತು ಈ ಸಂಖ್ಯೆನ ಈ ಸಂಖ್ಯೆಗೆ ಏನು ಮಾಡಿದೆ, ಗುಣಾಕಾರ ಮಾಡಿದೆ, ಹೌದ್ರಿ? ಸೊ ಎಂಟಾರಲೆ ನಲವತ್ತೆಂಟು ಮೈನಸ್ ಏಳೈದಲೆ ಮೂವತ್ತೈದು. ಸೊ ನಲವತ್ತೆಂಟರ ಮೂವತ್ತೈದನ್ನು ಕಳೆದ್ರೆ ಎಷ್ಟು ಉಳಿತು? ಹದಿಮೂರು. ಸೊ ಎಲ್ಲಿದೆ ನೋಡಿ, B answer is right. Clear ಆಯ್ತಲ್ಲ ನಿಮಗೆ? ಇಲ್ಲಿ ಈ ಪ್ರಶ್ನೆಯೂ ಸಹ ನಿಮ್ಗೆ ಏನು ಮಾಡಿಬಿಟ್ಟಿದ್ದೇನೆ, ಸಂಪೂರ್ಣವಾಗಿ ಬಿಡಿಸಿದ್ದೇನೆ, ಕ್ಲಿಯರ್ ಆಗಿದೆ, ಹೌದು. ಸೊ ಇಷ್ಟು ನಿಮ್ಗೆ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇನ್ನೂ ಹೆಚ್ಚು ಹೆಚ್ಚು ನಿಮ್ಗೆ ಮಾನಸಿಕ ಸಾಮರ್ಥ್ಯ ಸಂಬಂಧಪಟ್ಟಂಥ ಉದಾಹರಣೆ ಬಿಡ್ತಾ ಇದ್ದೀನಿ. ಅದನ್ನು ವಿಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ಇದನ್ನು ಹೆಚ್ಚಿನದಾಗಿ ನಿಮಗೆ ಪರಿಚಯ ಇರುವತಕ್ಕಂಥ ಎಲ್ಲರಿಗೂ ಸಹ ಶೇರ್ ಮಾಡಿ. ಅವರೂ ಸಹ ಈ ವಿಡಿಯೋ ನೋಡೋದ್ರ ಮೂಲಕ ಅಲ್ಲಿ ಎನ್ ಟಿ ಎಸ್ ಸಿ ಮತ್ತು ಎನ್ ಎಮ್ ಎಮ್ ಎಸ್ ಪರೀಕ್ಷೆಯನ್ನು ಒಂದು ಉತ್ತಮವಾಗಿ ಬರೀಲಿಕ್ಕೆ ಅವಕಾಶ ಆಗ್ತದೆ ಅಂತಂದು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.